ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಉತ್ತರ ಕ್ಷೇತ್ರದಿಂದ ಕೋಲಾರ ಹಾಲು ಒಕ್ಕೂಟದ ನಿರ್ದೇಶಕರ ಚುನಾವಣೆಗೆ ಮಹಿಳಾ ವಿಭಾಗದಿಂದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ರೇಣುಕಾ ನಾರಾಯಣಸ್ವಾಮಿರವರು ನಾಮಪತ್ರ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಉತ್ತನೂರು ಶ್ರೀನಿವಾಸ್, ಗುಜನಹಳ್ಳಿ ಮಂಜುನಾಥ್, ಮಂಡಿಕಲ್ ಶ್ರೀನಿವಾಸ್, ಕೊಲದೇವಿ ಶ್ರೀನಿವಾಸ್, ನಾರಾಯಣ ರೆಡ್ಡಿ ಮುಂತಾದ ಮುಖಂಡರುಗಳು ಹಾಜರಿದ್ದರು. ಮಾಧ್ಯಮದೊಂದಿಗೆ ನಾಮಪತ್ರ ಸಲ್ಲಿಕೆ ನಂತರ ಅವರು ಮಾತನಾಡಿದರು. Kittandur Venkatram, Punch T V news, Kolar.
ಎಲ್ಲ ಶಾಸಕರು, ಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ, ನೀವು ಅಭ್ಯರ್ಥಿ ಆಗಬೇಕು ಅಂತ. ಅದರ ಪ್ರಕಾರ ನಾವು ಅಪ್ಲಿಕೇಶನ್ ಹಾಕಿದ್ದೀವಿ. ಗೆಲ್ಲುವಂಥ ಒಂದು ಭರವಸೆ ಮತದಾರರು ಕೊಟ್ಟಿದ್ದಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ಎಲ್ಲರನ್ನು ವಿನಂತಿಸಿಕೊಂಡು ಈ ಮಹಿಳಾ ಕ್ಷೇತ್ರಕ್ಕೆ
ಮುಳಬಾಗಿಲು, ಕೋಲಾರ, ಶ್ರೀನಿವಾಸಪುರ ಮೂರು ತಾಲೂಕು
ಮೂರು ತಾಲೂಕುಗಳಿಂದ ಒಮ್ಮತದ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿರೋದು ಸಂತೋಷದ ವಿಚಾರ. ಇಷ್ಟೇ, ನಮಸ್ಕಾರ.
ಮೂರು ತಾಲೂಕಿನಿಂದ ಮಹಿಳಾ ಕ್ಷೇತ್ರ ಅಭ್ಯರ್ಥಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲರ ಮುಖಂಡರ ಅನುಮತಿ ಮೇರೆಗೆ ನಮ್ಮ ರೇಣುಕಮ್ಮ ವೈಫ್ ಆಫ್ ನಾರಾಯಣ ಸ್ವಾಮಿ ಎಂಬುವರನ್ನು ಆಯ್ಕೆಯನ್ನಾಗಿ ಮಾಡಿದ್ದಾರೆ. ಇವರ ಹಿನ್ನೆಲೆ ನಮ್ಮ ದುಗ್ಗಸಂದ್ರ ಹೋಬಳಿಯ ಒಮ್ಮಸಂದ್ರ ವೆಂಕಟರಾಮಪ್ಪ ಅಂತ ಹೇಳ್ಬಿಟ್ಟು ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ, ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿ ಮತ್ತು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡಿರ್ತಕ್ಕಂಥ ಅವರ ಸೊಸೆನೇ ಇವರು, ಬೇರೆ ಯಾರೂ ಇಲ್ಲ. ಅವ್ರಿಗೆ ಇವತ್ತು ಅವ್ರನ್ನ ಗುರುತಿಸಿ ಇವತ್ತಿನ ದಿವಸ ನಮ್ಮ ನಮ್ಮ ಪಕ್ಷದ ಎಲ್ಲ ಜಿಲ್ಲೆಯ ತಾಲೂಕಿನ ಕಾಂಗ್ರೆಸ್ ಮುಖಂಡರು ಅವ್ರನ್ನ ಅಭ್ಯರ್ಥಿಯನ್ನಾಗಿ ಸೂಚಿಸಿರೋದು ನಮಗೆ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ನಮಗೆ ಎಲ್ಲ ರೀತಿಯಲ್ಲೂ ಸಹ ಅವರ ಹಿನ್ನೆಲೆಯಿಂದ ನಮ್ಮ ಗೆಲುವಿಗೆ ಸುಗಮವಾಗುತ್ತೆ ಅಂತೇಳಿ ಬಯಸ್ತೇವೆ. ಜೈ ಹಿಂದ್, ಜೈ ಕಾಂಗ್ರೆಸ್.